ಬಾಗೇಪಲ್ಲಿ ಪಟ್ಟಣ ಹೊರವಲಯದ ಗಡಿದಂ ಗಿರಿಜಾ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಕರ್ನಾಟಕ ಮಾದಾರ ಮಹಾಸಭಾ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಸಚಿವ ಕೆ.ಎಚ್.ಮುನಿಯಪ್ಪ ಚಾಲನೆ ನೀಡಿ ಮಾತನಾಡಿ, ಮಹಾಸಭಾ ಸದಸ್ಯರು ಮುಂದಿನ ದಿನಗಳಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿಗೆ ಆಯ್ಕೆ ಮಾಡುವ ಅವಕಾಶ ಇದೆ. ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಮುಖ್ಯವಾಗಿ ಮುಂದುವರಿದ ಸಮಾಜಗಳೊಂದಿಗೆ ವಿಶ್ವಾಸದಿಂದ ವರ್ತಿಸಿ ಉತ್ತಮ ಜೀವನ ರೂಪಿಸಿಕೊಳ್ಬೇಕು ಅಂದರು.
ಪ್ರತಿಭಾವಂತರೆ ಅವರನ್ನು ತೆರೆದು ಅವರಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಕೊಟ್ಟು ಅವರು ಮತ್ತೆ ಮುಂಚೂಣಿಗೆ ಬಿಟ್ಟು ಮುಂದೆ ಸಮಾಜದ ಬೆಳವಣಿಗೆಗೆ ಅವರ ಕಾರಣಭೂತರಾಗಬೇಕು ಅನ್ನೋದು ಮೊಟ್ಟ ಮೊದಲನೇ ಉದ್ದೇಶ. ಆಗ್ತದೆ, ತಕರಾರಾಗ್ತದೆ, ಹೊಡೀತಾರೆ, ಪೊಲೀಸ್ ಸ್ಟೇಷನು ಮತ್ತೊಂದು ಮತ್ತೊಂದು, ಇನ್ನೂ ಕೆಲವು ಕಡೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಅದಕ್ಕೆ ನಾವು ನಿಮ್ಮ ಜೊತೆಯಲ್ಲಿ ನಿಂತ್ಕೊಳ್ತೀವಿ. ನಮ್ಮ ತಾಲೂಕು ಕಮಿಟಿ ಅಥವಾ ಜಿಲ್ಲಾ ಕಮಿಟಿಗೆ ಹೇಳಿದರೆ ರಾಜ್ಯ ಮಟ್ಟದಿಂದ ಕೇವಲ ಬಂದು ಸಪೋರ್ಟ್ ಮಾಡೋದಲ್ಲ, ಅವರ ಕಷ್ಟ ಇದ್ರೆ ಕಷ್ಟಕ್ಕೆ ಧನ ಸಹಾಯ ಕೂಡ ಮಾಡ್ತೀವಿ, ಅವ್ರನ್ನ ಧೈರ್ಯ ಕೊಡ್ತೀವಿ.
ಸುಬ್ಬು, ಭಾಗ್ಯನಗರ, Royals Kannada.
మనం ఇంత దూరం వచ్చేవాళ్ళం కాదంట. బాగా గుర్తుపెట్టుకోండి, మీ పెద్దోళ్ళు ఎప్పుడు.